ಈ ರುಚಿಯನ್ನು ನೀವು ಸವಿಬೇಕಾ? ಈ ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ಇದು ಈ ರೀತಿಯಾಗಿ ನಾನು ಮಾಡಿದ ಹಾಗೆ ಮಾಡಿ ಮನೆ ಮಂದಿಗೆಲ್ಲ ಕೊಟ್ಟು ನೀವು ಸವಿಯಿರಿ, ಖುಷಿಯಾಗಿರಿ. ಈಗ ನಾನು ನಿಮಗೆ ಒಂದು ಕೇರಳ ಸ್ಟೈಲಲ್ಲಿ, ನಾನು ಕೇರಳದಲ್ಲಿದ್ದೇನೆ, ಕೇರಳ ಸ್ಟೈಲಲ್ಲಿ ಒಂದು ರುಚಿಯಾದ ಚಿ ಫಿಶ್ ಗ್ರೇವಿಯನ್ನು ಹೇಳಿಕೊಡ್ತೇನೆ. ನೋಡಿ, ಈಗ ನಾನು ಕೇರಳ ಸ್ಟೈಲ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೇನೆ. ಅಂಜಲ್ ಮತ್ತು ಪಾಪ್ಲೆಟ್ ಎಲ್ಲ ಮೀನೆಲ್ಲ ತಂದರೆ ನಾನು ಹೀಗೆ ಪದಾರ್ಥ ಮಾಡೋದು, ಬಹಳ ಟೇಸ್ಟ್ ಆಗ್ತದೆ. ನೋಡಿ, ನೀವು ಸಹ ನೀವು ಸಹ ಈ ರೀತಿ ಮಾಡಿ, ತುಂಬ ಖರ್ಚು ಏನಿಲ್ಲ. ನೆಂಟರು ಬಂದಾಗ ಈ ರೀತಿ ಗ್ರೇವಿ ಮಾಡಿದರೆ ಖಂಡಿತ ಎಲ್ಲರಿಗೂ ಖುಷಿ ಆಗ್ತದೆ. ಒಂದೇ ಲೆಕ್ಕ ಗ್ರೇವಿ ಮಾಡಿ ಮಾಡಿ ಬೋರ್ ಆಗ್ತದಲ್ಲ. ನೋಡಿ ಹೇಗೆ ಮಾಡೋದಂತ ನಾನು ಹೇಳ್ತೇನೆ. ನೋಡಿ, ಇದು ಕಾಟ್ಲಾ ಫಿಶ್ ಅಂತ ಹೇಳ್ತಾರೆ, ಅದನ್ನು ತಂದಿದ್ದೇನೆ. ನೋಡಿ, ಇದಕ್ಕೆ ಒಂದು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ, ಒಂದೂವರೆ ಚಮಚ ಕೆಂಪು ಮೆಣಸು, ಸ್ವಲ್ಪ ಹಳದಿ, ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮ್ಯಾರಿನೇಷನ್ ಮಾಡಿ ಇಡ್ತೇನೆ. ಮತ್ತು ಗ್ರೇವಿಗೆ ನೋಡಿ, ಇಲ್ಲಿ ನೀರುಳ್ಳಿ ಒಂದು ದೊಡ್ಡ ಎರಡು ನೀರುಳ್ಳಿ, ಸಣ್ಣ ಮೂರು ಟೊಮೆಟೊ, ಕಾಯಿ ಮೆಣಸು ಮೂರು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕರಿಮೆಣಸು, ಇದನ್ನೊಂದು ಪೇಸ್ಟ್ ಮಾಡ್ತೇನೆ. ನೋಡಿ, ನೀವು ನೆಂಟರೆಲ್ಲ ಬಂದರೆ ಇನ್ನೂ ರುಚಿಯಾಗಬೇಕಂತ ಹೇಳಬೇಕಾದ್ರೆ ಇದಕ್ಕೆ ನಾಲ್ಕು ಕಾಜುವನ್ನು ಹಾಕ್ಕೊಳ್ಬೋದು. ಪಾಪ್ಲೆಟಿಗೆ ಮತ್ತು ಅಂಜಲಿಗೆ ಕಾಜು ನಾಲ್ಕು ಹಾಕಿದರೆ ಬಹಳ ಟೇಸ್ಟ್ ಆಗ್ತದೆ. ಬೇಕಾದರೆ ನಾಲ್ಕು ಕಾಜುವನ್ನು ಹಾಕ್ಕೊಳ್ಬೋದು, ನಾನಿಲ್ಲಿ ಹಾಕಲಿಲ್ಲ. ನೋಡಿ, ಇದನ್ನು ಪೇಸ್ಟ್ ಮಾಡ್ತೇನೆ, ಇದನ್ನು ಮ್ಯಾರಿನೇಷನ್ ಮಾಡಿ ಇಡ್ತೇನೆ. ಎಷ್ಟು ರುಚಿಯ ಒಂದು ಗ್ರೇವಿ ಆಗ್ತದೆ ನೋಡಿ. ನೋಡಿ, ನಾನು ಇದಕ್ಕೆ ಒಂದು ಅರ್ಧ ಲಿಂಬುವನ್ನು ಹಿಂಡ್ತೇನೆ. ಲಿಂಬು ನೀರು ಅರ್ಧ ಲಿಂಬು ಹಾಕಿ ಮ್ಯಾರಿನೇಷನ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ನೋಡಿ, ದಪ್ಪವಾದ ಮ್ಯಾರಿನೇಷನ್ ಬೇಡ, ಇಷ್ಟೇ ಸಾಕು ಲೈಟ್. ಯಾಕಂದರೆ ಇದಕ್ಕೆ ಪುನಃ ಮಸಾಲಕ್ಕೆ ಹಾಕ್ಲಿಕ್ಕುಂಟು, ಇಷ್ಟು ಸಾಕು. ಫುಲ್ ತುಂಬ ಹಾಕೋದು ಬೇಡ, ಮೆಣಸಿನ ಹುಡಿ ಅಷ್ಟು ಇದೆಲ್ಲ ಹಾಕೋದೆಲ್ಲ ಏನು ಬೇಡ, ಸ್ವಲ್ಪ ಹಾಕಿ ಲೈಟಲ್ಲಿ ಹಾಕಿ ಮಾಡಿ, ಯಾಕಂದರೆ ಇದು ಪುನಃ ಮಸಾಲೆಗೆ ಬೀಳಲಿಕ್ಕುಂಟು. ನೋಡಿ, ಹುಳಿಗೆ ಬೇಕಾದರೆ ಲಿಂಬು ಹಾಕಿ ಮತ್ತು ಟೊಮೆಟೊ ಎಲ್ಲ ಹಾಕಿದ್ದೇವೆ, ಅದು ಹುಳಿ ಸಾಕಾಗ್ತದೆ. ಆದರೆ ನನಗೆ ಇನ್ನೂ ಟೇಸ್ಟ್ ಬರಬೇಕು. ನನಗೆ ನಾನು ಸ್ವಲ್ಪ ನೋಡಿ ಹುಳಿ ಸ್ವಲ್ಪ ಒಂದು ಅರ್ಧ ಲಿಂಬು ಗಾತ್ರದಷ್ಟು ಹುಳಿಯನ್ನು ಇದನ್ನು ಹಾಕಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ತೇನೆ, ಇನ್ನೂ ಟೇಸ್ಟ್ ಬರ್ತದೆ. ನೋಡಿ, ನಾನು ಇದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಮನೆಯಲ್ಲೇ ತಯಾರಿಸಿದ ಒಂದು ಕಾಲು ಚಮಚ ಗರಂ ಮಸಾಲ ಹಾಕ್ತೇನೆ. ಜಾಸ್ತಿ ಹಾಕಬೇಡಿ, ಚೂರು ಹಾಕಿ, ಆಗ ಮೀನಿನ ಸ್ಮೆಲ್ ಬರುವುದಿಲ್ಲ. ಮತ್ತು ಟೇಸ್ಟ್ ಆ ನೀರುಳ್ಳಿ ಟೊಮೆಟೊ ಎಲ್ಲ ಪೇಸ್ಟಿಗೆ ಒಂದು ಚೂರು ಗರಂ ಮಸಾಲ ಪುಡಿ ಬಿದ್ದರೆ ಅದರ ಒಂದು ಫ್ಲೇವರೇ ಒಳ್ಳೆ ಪರಿಮಳನೂ ಬರ್ತದೆ ಮತ್ತೊಂದು ಟೇಸ್ಟ್ ಸಹ ಕೊಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಗರಂ ಮಸಾಲವನ್ನು ಹಾಕಿದೆ. ನೋಡಿ, ಎಣ್ಣೆ ಬಿಸಿಗಿಟ್ಟೆ, ಎಣ್ಣೆ ಬಿಸಿ ಆಗಬೇಕು.
ನಾವು ಇಲ್ಲಿ ಪಾತ್ರೆದ್ದೆಲ್ಲ ಸ್ವಲ್ಪ ಪ್ರಾಬ್ಲಮ್ಮು ಅಂದರೆ ಹೇಳಿದರೆ, ನಾವು ನಾಲ್ಕು ತಿಂಗಳ ಮಟ್ಟಿಗೆ ಇಲ್ಲಿ ಬಂದದ್ದಲ್ಲ, ಪಾತ್ರೆ ತಗೊಂಡ್ರೆ ಆಮೇಲೆ ಅದನ್ನು ಊರಿಗೆ ತಗೊಂಡು ಹೋಗುದು ಕಿರಿಕಿರಿ. ಊರಲ್ಲಿ ಬೇಕಾದಷ್ಟು ಉಂಟು ಪಾತ್ರೆ, ತಗೊಂಡ್ರು ವೇಸ್ಟ್. ಅದಕ್ಕೆ ನಾವು ಇದ್ದ ಪಾತ್ರೆಯಲ್ಲೇ ಮಾಡ್ತಿದ್ದೇನೆ. ಸ್ವಲ್ಪ ಕಿರಿಕಿರಿ ಆಗ್ತದೆ ಅಡಿಗೆ ಮಾಡಲಿಕ್ಕೆ, ಕೈಗೆ ಕಾಲಿಗೆ ಪಾತ್ರೆ ಇದ್ದದ್ದಲ್ಲ. ಇಲ್ಲಿ ಇದ್ದ ಪಾತ್ರೆಯಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಅಡಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಆದರೂ ಮಾಡಬೇಕಲ್ಲ. ಹೇಳ್ತಾರಲ್ಲ, ಕಾಲ ತಕ್ಕ ಕೋಲ ಕಟ್ಟಬೇಕು. ತಗೊಂಡ್ರು ಕೂಡ ವೇಸ್ಟೇ, ಅಲ್ಲಿ ಮನೆಯಲ್ಲಿ ಉಂಟು ಪಾತ್ರೆ ಎಲ್ಲ. ನೋಡಿ, ಮೀನನ್ನು ಹೀಗೆ ಎಲ್ಲ ಮೀನನ್ನು ಒಂಚೂರು ಶಾಲೋ ಫ್ರೈ ಆಗಿ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿದೆ, ನಾಲ್ಕು ಚಮಚ ಎಣ್ಣೆ ಹಾಕಿದೆ, ಮತ್ತು ಇದು ಎಣ್ಣೆ ಬಿಡ್ತದೆ. ಅದನ್ನು ಎರಡು ಸೈಡ್ ಎಲ್ಲ ಮೀನನ್ನು ಫ್ರೈ ಮಾಡಿ ತೆಗಿತೇನೆ. ಅದೇ ಫಿಶ್ ಫ್ರೈ ಮಾಡಿದ ಎಣ್ಣೆಗೆ ನಾನು ಕಡೆದಿಟ್ಟ ಮಸಾಲವನ್ನು ಹಾಕ್ತೇನೆ. ಗ್ಯಾಸ್ ಸ್ಲೋ ಇಡಿ, ಇದನ್ನು ಚೆಂದ ಮಾಡಿ ಫ್ರೈ ಮಾಡಬೇಕು. ನೋಡಿ, ಇದನ್ನು ಹಸಿ ವಾಸನೆ ಹೋಗುವ ತನಕ ಎಲ್ಲ ಚೆಂದ ಮಾಡಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಎಷ್ಟು ಫ್ರೈ ಮಾಡಬೇಕು ಅಷ್ಟು ಚೆಂದ ಫ್ರೈ ಮಾಡಬೇಕು. ಇದು ಎಷ್ಟು ಫ್ರೈ ಆಯಿತು ಅಷ್ಟು ಒಳ್ಳೆಯದು. ನೀರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇದೆ ಇದರಲ್ಲಿ. ಈಗ ಒಂದು ಚಮಚ ಜೀರಿಗೆ ಪುಡಿ ಹಾಕಿದೆ. ನೋಡಿ, ಒಂದೂವರೆ ಚ ಒಂದೂವರೆ ಒಂದು ಮುಕ್ಕಾಲು ಚಮಚ, ಎರಡು ಚಮಚದ ತನಕ ನಾನು ಕೊತ್ತಂಬರಿ ಪುಡಿಯನ್ನು ಹಾಕಿದೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಖಾರಕ್ಕೆ ಅನುಗುಣವಾಗಿ ಹಾಕಿ ಮೆಣಸಿನ ಹುಡಿ. ಯಾಕಂದರೆ ನಾವು ಕಾಯಿ ಮೆಣಸು ಹಾಕಿದ್ದೇವೆ, ಶುಂಠಿ ಹಾಕಿದ್ದೇವೆ, ಮತ್ತು ಮೀನಿನ ಮ್ಯಾರಿನೇಷನಿಗೂ ಕೂಡ ನಾವು ಮೆಣಸಿನ ಹುಡಿ ಹಾಕಿದ್ದೇವೆ. ನೋಡಿ, ಇದನ್ನು ಹಸಿ ವಾಸನೆ ತನಕ ನೋಡಿ. ಇಲ್ಲಿ ನಾನು ಒಂದು ಅರ್ಧ ಗಡಿ ಕಾಯಿದ್ದು ಹಾಲು ತೆಗೆದಿಟ್ಟಿದ್ದೇನೆ. ನೋಡಿ, ದನಿ ಹಾಲು ಇದು, ಫಸ್ಟಿನ ಹಾಲು, ಇದು ಸೆಕೆಂಡಿನ ಹಾಲು ತೆಗೆದಿರ್ತೇನೆ. ಒಂದು ಅರ್ಧ ಗಡಿ ಕಾಯಿದ್ದು, ಸ್ವಲ್ಪ ಮಾಡೋದಲ್ಲ, ನೀವು ಬೇಕಾದರೆ ಒಂದು ಗಡಿ ಕಾಯಿದ್ದು ಹಾಕಿ. ನೋಡಿ, ಸರಿ. ನಂತರ ಈ ನೀರು ಹಾಲನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿ ನೋಡಿ, ಹಾಕಿ ಕುದಿಲಿಕ್ಕೆ ಒಂಚೂರು ಉಪ್ಪು ಹಾಕಿ ಕುದಿಲಿಕ್ಕೆ ಬಿಡಬೇಕು. ಈಗ ನೋಡಿ, ದನಿ ಹಾಲನ್ನು ಸಹ ಫಸ್ಟಿನ ಹಾಲನ್ನು ಈಗಲೇ ಸೇರಿಸಿಬಿಡಿ. ಮೀನು ಹಾಕಿದ ನಂತರ ಹಾಕೋದು ಬೇಡ, ಈಗಲೇ ಸೇರಿಸಿಬಿಡಿ. ನೋಡಿ, ನಿಮಗೆ ಗ್ರೇವಿ ಎಷ್ಟು ಗ್ರೇವಿ ಬೇಕು ನೋಡ್ಕೊಳ್ಳಿ, ಎಷ್ಟು ದಪ್ಪ ಬೇಕು. ಕಾಯಿ ಹಾಲು ಹಾಕಿದ್ರಿಂದ ಇದು ಪುನಃ ದಪ್ಪ ಆಗ್ತದೆ. ಇದು ಸ್ವಲ್ಪ ದಪ್ಪ ಇದ್ರೇ ತಿಕ್ಕಿದ್ರೇ ಒಳ್ಳೆಯದು. ನೋಡಿ ಹೀಗೆ ಇದಕ್ಕೆ ಸ್ವಲ್ಪ ಬೇಕಾದರೆ ನೀರು ಹಾಕೊಳ್ಳೋಣ. ನೋಡಿ, ಚೆರಿಯುಳ್ಳಿ ಅಂತ ಹೇಳ್ತಾರೆ ಕೇರಳದ ನೀರುಳ್ಳಿ, ಇದು ಸಣ್ಣ ಸಾಂಬಾರು ನೀರುಳ್ಳಿ ನೋಡಿದ್ರಾ, ಸಾಂಬಾರಿನ ನೀರುಳ್ಳಿ. ಇದನ್ನು ನಾನು ಇದಕ್ಕೆ ಹಾಕ್ತೇನೆ. ಇದು ಬಾಯಿಗೆ ತಿನ್ನಲಿಕ್ಕೆ ಸಿಕ್ಕಿದರೆ ಬಹಳ ಟೇಸ್ಟ್ ಆಗ್ತದೆ ಈ ಮಸಾಲದಲ್ಲಿ ಇದು ಬೆಂದರೆ. ನಾನು ಸಹ ಮನೆಯಲ್ಲಿ ಇದನ್ನು ಯೂಸ್ ಮಾಡ್ತೇನೆ ಮಟನ್ ಪದಾರ್ಥಕ್ಕೆ ಮತ್ತು ವೆಜಿಟೇಬಲ್ ಕೂರ್ಮ ಮಾಡುವಾಗ ಎಲ್ಲ ಹಾಕ್ಕೊಳ್ತೇನೆ ನಾನು ಇದನ್ನು. ಮತ್ತು ಚಿಕನ್ ಗ್ರೇವಿ ಮಾಡುವಾಗ ಎಲ್ಲ ಬಹಳ ಟೇಸ್ಟ್ ಆಗ್ತದೆ. ಒಗ್ಗರಣೆಗೆ ಹಾಕ್ಕೊಳ್ತೇನೆ ನಾನು. ಮೀನಿಗೆ ಮಾತ್ರ ನಮ್ಮ ಆ ನೀರುಳ್ಳನ್ನೇ ಹಾಕೋದು. ಇದನ್ನು ಅಷ್ಟೇ ಕಟ್ ಮಾಡಿ ಹಾಕ್ತೇನೆ. ಯಾಕಂತ ಹೇಳಿದರೆ ಇದು ನೋಡಿ ಮಸಾಲದಲ್ಲಿ ಇರ್ತದಲ್ಲ, ಮೀನಿನೊಟ್ಟಿಗೆ ಒಂಚೂರು ಬಾಯಿಗೆ ಚಕ್ಕ ಅಂತ ಬಾಯಿಗೆ ತಿನ್ನಲಿಕ್ಕೆ ಸಿಕ್ಕಿದರೆ ಬಹಳ ಟೇಸ್ಟ್ ಆಗ್ತದೆ. ಅಂದರೆ ಈ ಮಸಾಲದಲ್ಲಿ ಬೇಯ್ತದಲ್ಲ, ಅದಕ್ಕೆ ನಾನು ನೀರುಳ್ಳಿಯನ್ನು ಆ ನೀರುಳ್ಳಿ ಕಟ್ ಮಾಡೋದಕ್ಕೆ ಈ ನೀರುಳ್ಳಿಯನ್ನು ಸ್ವಲ್ಪ ಕಟ್ ಮಾಡಿ ಹಾಕಿ ನೋಡಿ, ನಾನು ಸ್ವಲ್ಪ ನೀರು ಹಾಕಿದೆ, ದಪ್ಪ ಬಂತು. ಚೆನ್ನಾಗಿ ಕುದ್ದಿದ ನಂತರ ಫ್ರೈ ಮಾಡಿದ ಮೀನನ್ನು ಹಾಕಬೇಕು. ಕುದೀತಾ ಇದೆ, ಕುದೀಲಿ ಕಲಾ ಅಂತ ಕುದಿಲಿಕ್ಕೆ ಪ್ರಾರಂಭ ಆಯಿತು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇಟ್ಟಿದ್ದೇನೆ ನಾನು. ಕುದಿದ ನಂತರ ನೋಡಿ, ಫ್ರೈ ಮಾಡಿದ ಮೀನನ್ನು ಹಾಕ್ತೇನೆ. ಸ್ಲೋ ಇಡಿ, ಇನ್ನು ಗ್ಯಾಸು ಸ್ಲೋ ಇಟ್ಟು ಹಾಕಿ, ಯಾಕಂದರೆ ಇದು ಮೀನು ಸುಮಾರು ಫ್ರೈಯಲ್ಲೇ ಬೆಂದಿದೆ. ನೆಂಟರೆಲ್ಲ ಬಂದಾಗ ಈ ರೀತಿ ಮಾಡಿಕೊಡಿ. ಮಾಡಲಿಕ್ಕೂ ಸುಲಭ ನೋಡಿ, ಖರ್ಚು ಸಹ ಏನು ಅಷ್ಟೇನಿಲ್ಲ ನೋಡಿ, ಮಾಡಲಿಕ್ಕೂ ಸುಲಭ. ಈ ರೀತಿ ಸ್ಪೆಷಲ್ ಮೀನು ಫಿಶ್ ಗ್ರೇವಿ ಮಾಡಿ ಕೊಟ್ಟಿದ್ರೆ ಯಾವಾಗಲೂ ನೆಂಟರು ನಿಮ್ಮ ಮನೆಗೆ ಬರ್ತಾರೆ ನೋಡಿ. ನಾನು ಈ ಗ್ರೇವಿಯನ್ನು ಸುಮಾರು ಸಾರಿ ಮಾಡಿದ್ದೇನೆ, ನನ್ನ ಹತ್ರ ಫೋನ್ ಮಾಡಿ ಎಲ್ಲ ಕೇಳಿದ್ದಾರೆ ಅದು ಹೇಗೆ ಗ್ರೇವಿ ಮಾಡಿದ್ದೀರಿ ನೀವು ಅಂತ ಹೇಳ್ಕೊಂಡು. ನೋಡಿ, ಈಗ ಈ ಈ ಮಸಾಲವನ್ನೆಲ್ಲ ಇದಕ್ಕೆ ಹಾಕಬೇಕು, ಈ ಫ್ಲೇವರೆಲ್ಲ ನೋಡಿ.
ಹಾಕಬೇಕು. ಹಾಕಿ ಮೀನು ಹಾಕಿದ ನಂತರ ಸೌಟು ಹಾಕಲಿಕ್ಕೆ ಹೋಗಬೇಡಿ, ಮೆಲ್ಲ ಮೆಲ್ಲ ಹೀಗೆ ಇದು ಮಾಡಿ. ಮ ಊರಲ್ಲಿ ಆದರೆ ಮಣ್ಣಿನ ಚಟ್ಟಿ ಇರ್ತದೆ. ಇಲ್ಲಿ ನೋಡಿ ನಾನು ಬಾಣಲೆಯಲ್ಲಿ ಮಾಡ್ತಾ ಇದ್ದೇನೆ, ಹೇಳಿದಲ್ಲ, ಪದಾರ್ಥ ಮಾಡಲಿಕ್ಕೆ ಸ್ವಲ್ಪ ಕಿರಿಕಿರಿ ಆಗ್ತದೆ. ತಗೊಳ್ಬೋದು, ಇಲ್ಲಿ ಉಂಟು ಊರಿನಷ್ಟೇ ರೇಟ್ ಇಲ್ಲಿ, ತಗೊಳ್ಬೋದು. ತಗೊಂಡ್ರು ವೇಸ್ಟ್ ಆಗ್ತದೆ, ಮನೆಯಲ್ಲಿ ಬೇಕಾದಷ್ಟು ಪಾತ್ರೆ ಎಲ್ಲ ಉಂಟು. ಮಗ ತೆಗೊಳ್ಳುವ ತೆಗೊಳ್ಳುವ ಹೇಳಿದೆ, ನಾನು ಬೇಡ ಮಗ, ಇದ್ದದ್ರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡುವ ಅಂತ ಹೇಳಿದೆ. ನೋಡಿ, ಸ್ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡುವ. ಕೊನೆಗೆ ಒಂಚೂರು ಕಸೂರಿ ಮೇಥಿ ಇದ್ದರೆ ಹಾಕಿ, ಇಲ್ಲದಿದ್ದರೆ ಬೇಡ. ನೋಡಿ, ಸ್ವಲ್ಪ ಎದುರಿಸುವ. ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಪೀಸು ಕಾಣ್ತಾ ಇದೆಯಾ? ನೋಡಿ, Attildarasi Mamathakka ಕೈ ರುಚಿಯಲ್ಲಿ ರುಚಿಯಾದ fish gravy, restaurant style fish gravy. ರೆಸ್ಟೋರೆಂಟಿನವರು cream ಹಾಕ್ತಾರೆ, ನಾನು ಹೋಮ್ ಮೇಡ್ ಸ್ಟೈಲಲ್ಲಿ ರೆಸ್ಟೋರೆಂಟ್ ರುಚಿಯನ್ನು ಮಾಡಿದ್ದೇನೆ. ನೋಡಿ ನೋಡಿ, ಹೋಮ್ ಮೇಡ್ ಸ್ಟೈಲಲ್ಲಿ ರೆಸ್ಟೋರೆಂಟ್ ರುಚಿಯ ಫಿಶ್ ಗ್ರೇವಿ. ನೋಡಿ, ಅಂಜಲ್, ಪಾಪ್ಲೆಟ್, ಯಾವ ಮೀನು ಆಗ್ತದೆ ನೋಡಿ, ಬಹಳ ಟೇಸ್ಟ್ ಆಗಿರ್ತದೆ ಇದು. ನೀವು ಕೂಡ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇದು ನಾನೊಂದು ಸಾವಿರ ಸಾರಿ ಮಾಡಿದ್ದೇನೆ. ಇದು ತುಂಬ ಟೇಸ್ಟಾಗಿ ಬಂದೇ ಬರುತ್ತೆ ಅಂತ ಗ್ಯಾರಂಟಿ ನನಗೆ ಉಂಟು. ಇದು ಬಹಳ ಟೇಸ್ಟ್ ಆಗ್ತದೆ. ಹೀಗೆ ಮಾಡಿ ಇದು ನೀರು ದೋಸೆಗೆ, ಇಡ್ಲಿಗೆ, ಬೆಳ್ತಿಗೆ ಅಕ್ಕಿಗಂತೂ ಸೂಪರ್ ಆಗ್ತದೆ, ಮತ್ತು ಕುಚ್ಚಿಗೆ ಅಕ್ಕಿಗೂ ಆಗ್ತದೆ. ತುಂಬ ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತದೆ ನೋಡಿ. ಅತಿ ಸುಲಭದ ಅತಿ ರುಚಿಯಾದ ಫಿಶ್ ಗ್ರೇವಿ. ನೆಂಟರು ಬಂದರೆ ಹೀಗೆ ಮಾಡಿದರೆ ಫಿದಾ ನೋಡಿ.